ಎಲ್ರಿಗೂ ನಮಸ್ತೆ. ನಾನು ನಿಮ್ಮ doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ಹಲವಾರು ಸಂಚಿಕೆಗಳಲ್ಲಿ ನಾವು ಸುಲಭ ಸರಳ ಪರಿಹಾರ ಮಾರ್ಗಗಳನ್ನು ನಾವು ನೋಡ್ತಾ ಬಂದಿದ್ದೇವೆ. ಈ ದಿನ ನಾನು ಹೇಳುವ ವಿಚಾರ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರ. ಏನಪ್ಪ ಅಂದರೆ, ದುರದೃಷ್ಟ ಲಕ್ಷ್ಮಿ ನಮ್ಮ ಬೆನ್ನ ಹಿಂದೆ ಬೀಳೋದಕ್ಕೆ ಕಾರಣ ನಾವು ಮಾಡ್ತಾ ಇರುವಂತಹ ಈ ಒಂದು ಕೆಲಸ. ಏನಪ್ಪ ಅಂತ ಕೆಲಸ ಅಂತಂದರೆ, ಈ ಸ್ನಾನ ಮಾಡಬೇಕಾದ್ರೆ ನಾವು ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಅದು ನಮಗೆ ಗೊತ್ತೇ ಆಗ್ತಾ ಇರೋದಿಲ್ಲ. ಈಗ ಅನ್ನಿಸ್ಬೋದು ನಿಮಗೆ, ಸ್ನಾನ ಮಾಡಬೇಕಾದ್ರೂ ತಪ್ಪುಗಳಿರುತ್ತಾ? ಸ್ನಾನ ಅಂದರೆ ಹೇಗೆ, ನಾರ್ಮಲಾಗಿ ಸ್ನಾನ ಮಾಡೋದಲ್ವಾ, ಇನ್ನೇಗಿರುತ್ತೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಈ ವಿಚಾರವನ್ನು ನಾನಿವತ್ತು ನಿಮಗೆ ಸ್ನಾನವನ್ನು ಮಾಡೋದ್ರಿಂದ ನಿಮಗೆ ಅದೃಷ್ಟ ಲಕ್ಷ್ಮಿ ಹೇಗೆ ನಿಮ್ಮನ್ನು ಫಾಲೋ ಮಾಡ್ತಾಳೆ ಅನ್ನೋ ವಿಚಾರ ನಾನು ತಿಳಿಸ್ಕೊಡ್ತೀನಿ. ನೀವು ಮಾಡ್ತಾ ಇದ್ದರೆ ಇದು ತುಂಬ ಸಂತೋಷ. ಅಕಸ್ಮಾತ್ ನೀವು ಮಾಡ್ತಾ ಇಲ್ಲ ಅಂದರೆ ದುರದೃಷ್ಟ ಲಕ್ಷ್ಮಿ ನಿಮ್ಮ ಬೆನ್ನ ಹಿಂದೆ ಬೀಳ್ತಾ ಇರ್ತಾಳೆ. ಸೊ ಅದನ್ನು ಹೇಗೆ ನಾವು ಕ್ಲಿಯರ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ನೋಡಿ, ಪ್ರತಿಯೊಬ್ಬರು ನಾವು ಸ್ನಾನವನ್ನು ಮಾಡೇ ಮಾಡ್ತೀವಿ. ಮಾಡಿ ನಂತರ ನಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ನಾವು ಶುರು ಮಾಡ್ತೀವಿ ಅಲ್ವಾ? ಸೊ ಈ ಸ್ನಾನವನ್ನು ನಾವು ಯಾಕೆ ಮಾಡಬೇಕು, ಇದೊಂದು ಕ್ವಶನ್ ಬರುತ್ತೆ. ಒಂದು, ನಮ್ಮ ದೇಹ ಒಂದು ಶುದ್ಧಿ ಆಗಲಿಕ್ಕೆ ನಾವು ಸ್ನಾನವನ್ನು ನಾವು ಕಂಪಲ್ಸರಿ ಮಾಡಲೇಬೇಕು. ಈ ಸ್ನಾನವನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ಅದೃಷ್ಟ ಲಕ್ಷ್ಮಿ, ಈ ಸ್ನಾನವನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ, ಅಂದರೆ ಸ್ನಾನ ಮಾಡುವಂಥ ವಿಧಾನವನ್ನು ಕರೆಕ್ಟಾಗಿ ನಾವು ತಿಳ್ಕೊಂಡ್ರೆ ಅದೃಷ್ಟ ಲಕ್ಷ್ಮಿ ನಮ್ಮ ಕೈ ಹಿಡಿತಾಳೆ. ಏನು ಮಾಡಬೇಕು? ಈಗ ನಾವು ಸ್ನಾನ ಮಾಡುವಂತಹ ಒಂದು ಕೋಣೆಯಲ್ಲಿ ನಾವು ಸ್ನಾನ ಮಾಡಬೇಕಾದ್ರೆ ಒಂದು ಮೊದಲನೆಯದಾಗಿ ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ನಾವು ಸ್ನಾನವನ್ನು ಮಾಡಬೇಕು. ಅಕಸ್ಮಾತ್ ಅಲ್ಲಿ ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಲಿಕ್ಕಾಗಲಿಲ್ಲ ಅಂದರೆ ಎರಡನೆಯ ದಿಕ್ಕು ಉತ್ತರ ದಿಕ್ಕಾಗಿರುತ್ತೆ. ಮೊದಲನೇ ದಿಕ್ಕು ಯಾವಾಗಲೂ ಪೂರ್ವ ದಿಕ್ಕೇ ಆಗಿರುತ್ತೆ. ಈಗ ನೀವು ನೋಡಿ, ಸ್ನಾನ ಮಾಡ್ಬೇಕಾದ್ರೆ ಯಾವ ದಿಕ್ಕು ಕಡೆ ಮುಖ ಮಾಡ್ಕೊಂಡು ಮಾಡ್ತಿದ್ದೀರಾ ಗೊತ್ತಿಲ್ಲ ಗುರುಗಳೇ, ಯಾಕೆ ಅಂದರೆ ಅಲ್ಲಿ ಶವರ್ ಹಾಕಿದ್ದಾರೆ, ಅಲ್ಲಿ ಏನು ನೀರು ಬರುತ್ತೋ ನಾವು ಸ್ನಾನ ಮಾಡ್ತಾ ಇದ್ದೀವಿ, ನಮಗೆ ಗೊತ್ತಿಲ್ಲ. ಆದರೆ ಇವಾಗ ತಿಳ್ಕೊಂಡು ನೀವು ಅದನ್ನು ಮಾಡಿ. ನೆಕ್ಸ್ಟು, ಸ್ನಾನವನ್ನು ಮಾಡಬೇಕಾದ್ರೆ ಒಂದು ಪ್ರೊಸೀಜರ್ ಇದೆ. ಈ ಪ್ರೊಸೀಜರನ್ನು ನೀವು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಒಂದು ತಂಬಿಗೆಯನ್ನು ಇಟ್ಕೊಂಡಿರ್ತೀರ ಅಥವಾ ಒಂದು ಮಗ್ಗಿರುತ್ತೆ. ಈ ಮಗ್ಗು ನೀರನ್ನು ನೀವು ತಗೊಂಡು ಏನು ಮಾಡಬೇಕು ಅಂದರೆ, ಮೊದಲಿಗೆ ನಿಮ್ಮ ಬೆನ್ನಿನ ಮೇಲೆ ನೀರನ್ನು ಹಾಕ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ತಲೆಗೆ ಸ್ನಾನ ಅಂದಾಗ ತಲೆಗೆ ಮಾಡ್ಕೊಂಡ್ಬಿಡ್ತಾರೆ, ಮೈಗೆ ಅಂದಾಗ ಮೈಗೆ ಹಾಕ್ಕೊಂಡ್ಬಿಡ್ತಾರೆ. ಮೊದಲು ಯಾವುದೇ ನೀವು ಮಾಡಿ, ತಲೆಗಾದರೂ ಮಾಡಿ ಮೈಗಾದರೂ ಮಾಡಿ, ಫಸ್ಟು ಬೆನ್ನಿನ ಮೇಲೆ ನೀವು ನೀರನ್ನು ಹಾಕ್ಕೋಬೇಕು. ಎರಡನೆಯ ಚೊಂಬು ಅಥವಾ ಮಗ್ಗನ್ನು ನೀವೇನು ಮಾಡಬೇಕು, ತಲೆಗೆ ಅಥವಾ ಮೈಗೆ ಹಾಕ್ಕೊಂಡು ನೀವು ಸ್ನಾನವನ್ನು ನೀವು ಮಾಡಬಹುದು. ಈ ಸ್ನಾನ ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಬಂದರೆ ನಿಮಗೆ ಏನಾಗತ್ತೆ, ಅಲ್ಲೂ ಕೂಡ ನಿಮಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಈ ಮಂತ್ರವನ್ನು ಕೇಳಿರ್ತೀರ, ಆದರೆ ಈಗ ನೀವು ಸ್ನಾನವನ್ನು ಮಾಡುವಂತಹ ನೀರನ್ನು ಇಟ್ಕೊಂಡು ಏನು ಮಾಡಬೇಕು, ಈ ಮಂತ್ರವನ್ನು ಹೇಳ್ಕೊಳ್ತಾ ನೀವು ನೀರನ್ನು ಹಾಕ್ಕೊಳ್ಳಿ. ಗಂಗೇಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಮಂತ್ರವನ್ನು ಹೇಳ್ಕೊಳ್ತಾ ಮೂರು ಬಾರಿ ನೀವು ನೀರನ್ನು ಹಾಕಿಕೊಂಡು ಆ ನಂತರ ನಿಮ್ಮ ಸ್ನಾನವನ್ನು ನೀವು ಕಂಟಿನ್ಯೂ ಮಾಡಬೇಕು. ಮತ್ತು ಈ ಸ್ನಾನ ಮಾಡಬೇಕಾದ್ರೆ ನಿರ್ದಿಷ್ಟ ಸಮಯ ಅಂತಿದೆ. ಏನು ಗುರುಗಳೇ, ಇದಕ್ಕೂ ಸಮಯ ಇದೆಯಾ? ನಾವು ಎದ್ವಿ, ಎದ್ದು ನಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ನಮ್ಮ ಟೈಮ್ ಆದಾಗ ನಾವು ಸ್ನಾನ ಮಾಡ್ತಿದ್ದೀವಿ ಅಂದರೆ ಅದು ಕೂಡ ತಪ್ಪಾಗತ್ತೆ. ಈ ಸ್ನಾನವನ್ನು ಮಾಡಬೇಕಾದ್ರೆ ಒಂದು ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ತುಂಬ ಒಂದು ಇಂಪಾರ್ಟೆಂಟ್ ಒಂದು ಟೈಮ್ ಇದೆ. ಆ ಟೈಮಲ್ಲಿ ಮಾಡಿದ್ರೆ ಅದು ನಿಮಗೆ ದೈವ ಸ್ನಾನ ಅಂತ ನಾವು ಹೇಳ್ತೀವಿ ಅದನ್ನು. ಆ ಟೈಮಲ್ಲಿ ಮಾಡೋದು ತುಂಬ ಉತ್ತಮವಾದಂತಹ ಒಂದು ಆಯ್ಕೆ. ಈ ಒಂದು ಸಮಯ ಯಾವಾಗ ಬರುತ್ತೆ? ಬೆಳಗ್ಗೆ ಮೂರುವರೆಯಿಂದ ಆರು ಗಂಟೆಯವರೆಗೆ ನಿಮಗಿರುವಂತಹ ಒಂದು ಟೈಮು, ಬ್ರಹ್ಮ ಮುಹೂರ್ತದ ಟೈಮ್ ಹೇಳ್ತಿಲ್ಲ, ಆ ಟೈಮಲ್ಲಿ ನೀವು ಸ್ನಾನ ಮಾಡಿದ್ರೆ ನಿಮಗೆ ತುಂಬ ಉತ್ತಮವಾದಂತಹ ಒಂದು ಸಮಯ ಅಂತ ನಾವು ಹೇಳ್ಬೋದು. ಅಕಸ್ಮಾತ್ ಆರು ಗಂಟೆ ಒಳಗೆ ನಮಗೆ ಆಗಲಿಲ್ಲ ಸ್ನಾನ ಮಾಡಲಿಕ್ಕೆ ಅಂದರೆ ಆರು ಗಂಟೆಯಿಂದ ಎಂಟು ಗಂಟೆ ಇದು ಎರಡನೆಯ ಒಂದು ಆಯ್ಕೆ. ಎಂಟು ಗಂಟೆಯ ಮೇಲೆ ನೀವು ಸ್ನಾನ ಮಾಡೋದನ್ನು ಆದಷ್ಟು ತಪ್ಪಿಸಿ ಅಂತ ನಾವು ಹೇಳ್ಬೋದು ನಿಮಗೆ. ಸೊ ಫಸ್ಟ್ ಆಪ್ಷನ್ನು ಮೂರುವರೆಯಿಂದ ಆರು ಗಂಟೆ, ಆಗಲಿಲ್ಲ ಅಂದರೆ ಮಾತ್ರ ಆರರಿಂದ ಎಂಟು ಗಂಟೆಯ ಒಳಗೆ ನೀವು ಮಾಡ್ಕೋಬಹುದು. ಮತ್ತು ಅಕಸ್ಮಾತ್ ಯಾರಿಗೆಲ್ಲ ಮೂರುವರೆಯಿಂದ ಆರು ಗಂಟೆ ಒಳಗೆ ಸ್ನಾನ ಮಾಡಲಿಕ್ಕೆ ಆಗ್ತಿಲ್ಲ ಅಂದರೆ ನೀವು ಎದ್ದೇಳುವಂತಹ ಒಂದು ಸಮಯ ಐದು ಗಂಟೆಗೆ ಎದ್ದರೆ ಅದು ತುಂಬ ಒಂದು ಶ್ರೇಯಸ್ಕರ. ಯಾಕೆಂದರೆ ಆ ಸಮಯದಲ್ಲಿ ನಮಗೆ ಧನಾತ್ಮಕವಾದಂತಹ ಶಕ್ತಿಗಳು ನಮಗೆ ಪ್ರವಹಿಸ್ತಾ ಇರ್ತವೆ. ಆ ಸಮಯದಲ್ಲಿ ನಾವು ಎದ್ದು ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ಸ್ನಾನವನ್ನು ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಟೈಮ್. ಆದಷ್ಟು ಈ ಸಮಯವನ್ನು ನೀವು ಉಪಯೋಗಿಸ್ಕೊಳ್ಳಿ. ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ ಸ್ನಾನವನ್ನು ಯಾವ ರೀತಿ ಮಾಡಿದ್ರೆ ಅದೃಷ್ಟಲಕ್ಷ್ಮಿ ಕೈ ಹಿಡಿತಾಳೆ. ಅಕಸ್ಮಾತ್ ಗುರುಗಳೇ ನಾವು ಈ ಪ್ರೊಸೀಜರ್ನ ಫಾಲೋ ಮಾಡಲಿಲ್ಲ ಅಂದರೆ ಏನಿಲ್ಲ, ದುರದೃಷ್ಟ ಲಕ್ಷ್ಮಿ ನಮ್ಮ ಕೈ ಹಿಡಿತಾಳೆ. ಯಾರಿಗೂ ಕೂಡ ದುರದೃಷ್ಟ ಲಕ್ಷ್ಮಿ ಬೇಡ ಅಲ್ವಾ? ಅದೃಷ್ಟ ಲಕ್ಷ್ಮಿ ಬೇಕು ತಾನೆ? ಹಾಗಾದರೆ ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.